ಮೇ ಹದಿನಾಲ್ಕರಿಂದ ಕಟಕ ರಾಶಿಯವರಿಗೆ ಗುರುವಿನ ಬದಲಾವಣೆಯಿಂದಾಗಿ ಒಳ್ಳೇದಾಗತ್ತಾ, ಅವರ ಜೀವನ ಅಭಿವೃದ್ಧಿ ಆಗತ್ತಾ, ಅಷ್ಟಮ ಶನಿಯಿಂದ ಬಿಡುಗಡೆ ಆಗಿರ್ತಕ್ಕಂಥದ್ದಿದೆ. ಇನ್ನು ಮುಂದೆ ಆದ್ರೂ ಜೀವನ ಏಳಿಗೆ ಆಗತ್ತಾ ಅಂತ ಹೇಳಿ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೇ ಹದಿನಾಲ್ಕನೇ ತಾರೀಕು ವೃಷಭ ರಾಶಿಯಿಂದ ಗುರುವು ಮಿಥುನ ರಾಶಿ ಪ್ರವೇಶ ಮಾಡ್ತಾ ಇರುವಂತದ್ದು. ಈ ಸಂಚಾರದಿಂದಾಗಿ ಕಟಕ ರಾಶಿಯವರ ಮದುವೆ ಜೀವನ, ಮದುವೆ ಯೋಗಗಳು, ಆರೋಗ್ಯ, ವ್ಯಾಪಾರ, ವ್ಯವಹಾರ, ವಿದ್ಯಾಭ್ಯಾಸ ಎಲ್ಲದರ ಮೇಲೂ ಕೂಡ ಇದು ಪೂರ್ಣ ಪರಿಣಾಮ ಬೀಳ್ತಕ್ಕಂಥದ್ದಿದೆ. ಇದರಿಂದಾಗಿ ನಿಮ್ಮ ಜೀವನ ಬದಲಾಗುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು. ಏನು ಮಾಡಿದ್ರೆ ಅದೃಷ್ಟ ಬರುತ್ತೆ, ಏನು ಕೆಲಸವನ್ನ ನೀವು ಮಾಡಬಾರದು, ಎಲ್ಲವನ್ನ ಪರಿಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೊದಲನೇ ಸಾರಿ ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕಟಕ ರಾಶಿ ಅಥವಾ ಕಟಕ ಲಗ್ನದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು ಬಹಳ ವಿಶೇಷ ವ್ಯಕ್ತಿಗಳು. ಯಾಕಂದ್ರೆ ಚಂದ್ರನಂತ ಹೊಳಪು ಅವರ ಮುಖದಲ್ಲಿ ಸಾಮಾನ್ಯವಾಗಿರ್ತದೆ. ನೋಡೋದಕ್ಕೂ ಕೂಡ ಬಹಳ ಸುಂದರವಾಗಿರ್ತಕ್ಕಂತಹ ವ್ಯಕ್ತಿಗಳು ಕಟಕ ರಾಶಿಯಲ್ಲಿ ಜನಿಸಿರ್ತಾರೆ. ಹಾಗೆ ಯಾರ ಜೊತೆ ಕೂಡ ಜಗಳ ಮಾಡದೆ ಸಾಮಾನ್ಯವಾಗಿ ಎಲ್ಲವನ್ನ ಹೊಂದಾಣಿಕೆ ಮಾಡಿಕೊಂಡು, ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಯಾವುದೇ ತೊಂದರೆಗಳು ತನ್ನಿಂದ ಯಾರಿಗೂ ಕೂಡ ತೊಂದರೆ ಆಗ್ಬಾರ್ದು ಅಂತಕ್ಕಂತಹ ರಾಶಿಯೇ ಈ ಕಟಕ ರಾಶಿ. ಹಾಗೆ ಕಟಕ ರಾಶಿಯವರು ಯಾರಾದ್ರೂ ಅವರಿಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ರು ಕೂಡ ಅದನ್ನ ಸಹಿಸ್ಕೊಂಡು ಬಹಳ ಬಾರಿ ಸುಮ್ಮನಿರ್ತಕ್ಕಂತಹ ರಾಶಿ ಕೂಡ ಹೌದು. ಕಟಕ ರಾಶಿಯಲ್ಲಿ ಯಾರಾದ್ರೂ ಜನನ ಆಗಿದ್ರೆ ಅವರ ಅಣ್ಣ ತಮ್ಮಂದ್ರು, ತಂಗಿಯಂದ್ರು ಅಥವಾ ಗಂಡ ಹೆಂಡತಿನ ಯಾರೋ ಒಬ್ರು ಅವ್ರಿಗೆ ತೊಂದರೆ ಮಾಡ್ತಾ ಇದ್ರು ಕೂಡ ಅವರಿಗೋಸ್ಕರ ನಮ್ಮವರು ಅನ್ನೋ ಒಂದು ಭಾವನೆಯಿಂದಾಗಿ ಅದನ್ನ ಸಹಿಸ್ಕೊಳ್ತಕ್ಕಂತಹ ಪ್ರವೃತ್ತಿ ಬಹಳ ಜಾಸ್ತಿ ಇರುವಂಥದ್ದು. ಇವರು ಎಲ್ಲರ ಜೊತೆ ಕೂಡ ಬೆರೆತು ಬಾಳುವಂತಹ ಮನಸ್ಥಿತಿಯನ್ನ ಉಳ್ಳಂತವರು. ಎಲ್ಲರೂ ಕೂಡ ನಮ್ಮವರೇ ಅಂತ ಹೇಳಿ, ನಮ್ಮವರು ನಮ್ಮವರು ಅಂತ ಹೇಳಿ ಇವರೆಲ್ರಿಗೂ ಕೂಡ ಒಳ್ಳೇದನ್ನೇ ಬಯಸ್ತಾ ಇರ್ತಾರೆ. ಬಟ್ ಇವ್ರು ಯಾರು ಒಳ್ಳೇದ್ ಮಾಡಿರ್ತಾರೆ ಅವರೇ ಇವರಿಗೆ ತೊಂದರೆಯನ್ನ ಮಾಡಿ ಹೋಗ್ತಾರೆ. ನಮ್ಮವರು ಅಂತ ಹೇಳಿ ಸಾಲವನ್ನ ನೀವು ಬೇರೆಯವ್ರ ಹತ್ರ ತಗೊಂಡು ನಿಮ್ಮ ಸ್ನೇಹಿತರು ಯಾರಿಗೋ ಒಬ್ರು ಕೊಟ್ಟಿರ್ತೀರಿ, ಆ ವ್ಯಕ್ತಿ ನಿಮ್ಮನ್ನ ಮರೆತು ಬಿಟ್ಟು ನೀವು ಕೊಡಿಸಿದಂತಹ ಸಾಲ, ನೀವು ಕೊಟ್ಟ ದುಡ್ಡು ಅಲ್ಲ, ನೀವು ಬೇರೆಯವರಿಗೆ ಕೊಡಿಸಿದಂತಹ ಸಾಲ ಕೂಡ ನಿಮಗೆ ಉರುಳಾಗಿ ಪರಿಣಾಮ ಆಗುವಂತಹ ಸಂಭವ ಕೂಡ ಕಟಕ ರಾಶಿಯವರಿಗೆ ಇರುವಂತದ್ದು. ಕಟಕ ರಾಶಿಯವರು ಯಾರ ಶತ್ರುತ್ವವನ್ನ ಕೂಡ ಇಟ್ಕೊಳ್ಳೋದಕ್ಕೆ ಬಯಸುವುದಿಲ್ಲ. ಎಲ್ಲರ ಜೊತೆ ಸ್ನೇಹ ಸಂಪರ್ಕದಿಂದ ಇರೋದಕ್ಕೆ ಬಯಸ್ತಾರೆ, ಪ್ರೀತಿಯಿಂದ ಇರಬೇಕು ಅಂತ ಹೇಳಿ ಬಹಳ ಆಶಾವಾದಿಗಳು ಕೂಡ ಇವರು ಆಗಿರ್ತಾರೆ. ಹಾಗೆ ಬೇರೆಯವರು ಏನೆಂದುಕೊಳ್ತಾರೋ ಅಂತಕ್ಕಂಥದ್ದು ಇವರ ಮನಸ್ಸಲ್ಲಿ ಬಹಳ ಕಾಡ್ತಕ್ಕಂತಹ ವಿಚಾರ. ನನ್ನ ಬಗ್ಗೆ ಬೇರೆ ಯಾರು ಕೆಟ್ಟದ್ ಮಾತಾಡಬಾರ್ದು, ಮರ್ಯಾದೆ ಅಂತಕ್ಕಂಥದ್ದು ಬಹಳ ಮುಖ್ಯ, ಯಾರೂ ನಮ್ಮ ಬಗ್ಗೆ ಕೂಡ ಕೆಟ್ಟದಾಗಿ ಮಾತಾಡಬಾರದು ಅಂತಕ್ಕಂಥ ಮನಸ್ಥಿತಿ ಹೆಚ್ಚಿನ ಕಟಕ ರಾಶಿಯವರಿಗಿರ್ತಕ್ಕಂಥದ್ದು. ಊಹಾ ಸ್ವಭಾವ ಅಂದ್ರೆ ಸ್ವಲ್ಪ ಓವರ್ ಥಿಂಕಿಂಗ್ ಅಂತಾನು ಹೇಳಬಹುದು ಇದನ್ನ. ಮುಂದಿನ ಬರ್ತಕ್ಕಂತಹ ವ್ಯಕ್ತಿ ಏನು ಯೋಚನೆಯನ್ನ ಮಾಡ್ತಾನೆ ಅಂತ ಹೇಳುವಂಥದ್ದು ಅವರು ಸರಿಯಾಗಿ ಗ್ರಹಿಸುವಂತ ಒಂದು ಸಿಕ್ಸ್ ಸೆನ್ಸ್ ಅನ್ನೋದು ಚೆನ್ನಾಗಿದೆ. ಆದ್ರೆ ಇದು ಓವರ್ ಥಿಂಕಿಂಗ್ ಆಗುವಂತಹ ಸಂಭವ ಕೂಡ ಇರುವಂತದ್ದು. ಹಾಗಾಗಿ ಇಲ್ಲದ ಸಮಸ್ಯೆ ಜೊತೆಗೆ ನಿಮ್ಮ ಸೆಣಸಾಟ ಆಗುವಂತಹ ಸಂಭವ ಕೂಡ ಇರುವಂತದ್ದು. ಸಮಸ್ಯೆ ಇಲ್ಲ, ಅಂತಹ ಸಮಸ್ಯೆಯನ್ನ ಈ ರೀತಿ ಆಗ್ಬಿಟ್ರೆ ಏನ್ ಮಾಡೋದು ಅಂತ ಹೇಳಿ ಕೊರಗ್ತಕ್ಕಂತಹ ಸಂಭವ ಕೂಡ ಇರುವಂತದ್ದು. ಸಾಮಾನ್ಯವಾಗಿ ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಅವರ ಲಗ್ನಾನುಸಾರವಾಗಿ ಅವರು ಸ್ವಲ್ಪ ಚಂಚಲ ಬುದ್ಧಿಯನ್ನ ಹೊಂದಿರತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಚಂಚಲತೆ ಅಂತಕ್ಕಂಥದ್ದು ಅವರಿಗೆ ಬಹಳ ಒಂದು ಸಮಸ್ಯೆಯಾಗಿ ಕಾಡ್ತಕ್ಕಂತಹ ವಿಚಾರ ಕೂಡ ಹೌದು. ಸ್ವಲ್ಪ ಡಿಪ್ರೆಷನ್ಗೆ ಹೋಗುವಂತಹ ಸಂಭವಗಳಿರುತ್ತೆ. ಇದು ಚಂದ್ರದಶ ಬಂದ್ರೆ ಇವರಿಗೆ ಈ ಒಂದು ಸಮಸ್ಯೆ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ತಾಯಿ ಸ್ವಭಾವ ಹೊಂದಿರತಕ್ಕಂತಹ ವ್ಯಕ್ತಿಗಳು. ಯಾಕಂದ್ರೆ ಚಂದ್ರನನ್ನ ನಾವು ತಾಯಿಗೆ ಹೋಲಿಸ್ತೇವೆ. ಹಾಗಾಗಿ ಚಂದ್ರ ಅಂತಕ್ಕಂಥದ್ದು ನಮಗೆ ತಾಯಿ ಸ್ವರೂಪ ಆಗಿರೋದ್ರಿಂದ ತಾಯಿಯಲ್ಲಿರ್ತಕ್ಕಂತಹ ಗುಣಗಳು ಕೂಡ ನಮ್ಗೆ ಕಟಕ ರಾಶಿಯಲ್ಲಿ ಇರುವಂತಹದ್ದು ನಾವು ಸಾಮಾನ್ಯವಾಗಿ ನೋಡಬಹುದು. ಹಾಗೆ ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಯಾರೇ ಇದ್ರೂನು ಕೂಡ ಇನ್ನೊಬ್ರಿಗೆ ಕೆಟ್ಟದ್ದನ್ನ ಬಯಸದೇ ಇದ್ರು ನೀವು ಒಳ್ಳೇದು ಮಾಡೋದಕ್ಕೆ ಹೋಗಿ ನೀವು ಸಮಸ್ಯೆಗೆ ಸಿಗಾಕೊಳ್ಳುವಂತಹ ಸಂಭವ ಕೂಡ ಇರುವಂತದ್ದು. ಹಾಗಾಗಿ ಸ್ವಲ್ಪ ನೀವು ಮಾಡ್ತಕ್ಕಂತಹ ಕೆಲಸದಲ್ಲಾಗಿರ್ಬೋದು, ನೀವು ಯಾವ ದಾರಿಯಲ್ಲಿ ಹೋಗ್ತೀರಿ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಕೆಲವೊಬ್ಬರ ಜೀವನದಲ್ಲಿ ರಾಜಯೋಗ ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿಯೇತರ ಜೀವನವನ್ನು ನಡೆಸ್ತಾ ಇರ್ತಾರೆ. ಇನ್ನು ಕೆಲವರ ಜೀವನದಲ್ಲಿ ಯಾವುದೇ ಯೋಗ ಇಲ್ಲ ಇದ್ರೂ ಕೂಡ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನ ಆಗ್ತಾ ಇರ್ತಾರೆ. ಅದಕ್ಕೆ ಮೂಲ ಕಾರಣ ನಾನು ಯಾವ ದಾರಿಯಲ್ಲಿ ಹೋದ್ರೆ ಸಕ್ಸಸ್ ಆಗ್ತೇನೆ ಅಂತ ಹೇಳಿ ಅವರು ಪರಿಪೂರ್ಣವಾಗಿ ತಿಳ್ಕೊಂಡಿರ್ತಾರೆ. ಹಾಗೆ ಈ ಕಟಕ ರಾಶಿಯವರು ಬೇರೆಯವರ ಪ್ರಭಾವಕ್ಕೆ ಒಳಗಾಗಿ ಸ್ವಲ್ಪ ಸಮಸ್ಯೆಯನ್ನ ಕೂಡ ಉಂಟು ಮಾಡ್ತಕ್ಕಂತಹ ಸಂಭವಗಳಿದೆ. ಯಾವುದೇ ಪರಿಸರಕ್ಕಾಗಿ ಪರಿಸ್ಥಿತಿಗಾಗಿ ಬಹಳ ಅನುಗುಣವಾಗಿರ್ತಕ್ಕಂತಹ ರೀತಿಯಲ್ಲಿ, ಅಂದ್ರೆ ಇವರಿಗೆ ಇಂಥದ್ದೇ ಬೇಕು ಅಂಥದ್ದೇ ಕಂಫರ್ಟ್ ಬೇಕು ಅಂತಕ್ಕಂತ ಏನು ಭಾವನೆ ಇರೋದಿಲ್ಲ. ಏನೇ ಆದ್ರೂ ಕೂಡ ಅದನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಕ್ಕಂತ ಮನಸ್ಥಿತಿ ಕೂಡ ಈ ಒಂದು ಕಟಕ ರಾಶಿಯವರಿಗೆ ಇರ್ತಕ್ಕಂಥದ್ದು. ಕಟಕ ರಾಶಿಯವರಿಗೆ ಈ ಗುರು ಸಂಚಾರ ಆದ ಮೇಲೆ ಅವರ ಜೀವನದಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳು ಯಾವ ರೀತಿ ಇರುತ್ತಪ್ಪ ಅಂತಂದ್ರೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಇದು ನವೆಂಬರ್ ವರೆಗೆ ಇರ್ತಕ್ಕಂಥದ್ದು. ನವೆಂಬರ್ ನಂತರದಲ್ಲಿ ನಿಮ್ಮ ರಾಶಿಗೆ ಈ ಒಂದು ಗುರು ಪ್ರವೇಶ ಆಗತ್ತೆ. ಆ ನಂತರದಲ್ಲಿ ಈ ಸಮಸ್ಯೆಗಳ ನಿಮಗೆ ನಿವಾರಣೆ ಆಗುತ್ತೆ. ಹಾಗೆ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗುತ್ತೆ. ಯಾಕಂದ್ರೆ ನೀವು ಓವರ್ ಥಿಂಕಿಂಗ್ ಅಂತ ಏನ್ ಮಾಡ್ತೀರಿ, ಇದರಿಂದಾಗಿ ಸ್ವಲ್ಪ ಸ್ಟ್ರೆಸ್ ಅಂತಕ್ಕಂಥದ್ದು ಕೂಡ ನಿಮಗೆ ಆಗ್ಬೋದು. ಹಾಗಾಗಿ ಸ್ವಲ್ಪ ಈ ಓವರ್ ಥಿಂಕಿಂಗ್ ಅನ್ನೋದನ್ನ ಬಹಳಷ್ಟು ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಡಿಪ್ರೆಷನ್ಗೆ ಹೋಗುವಂತಹ ಸಂಭವ ಕೂಡ ಇರುವಂತದ್ದು. ನಾನು ಆಗ್ಲೇ ಹೇಳಿದಾಗೆ ಸ್ವಲ್ಪ ನೀವು ನೀವು ಡಿಪ್ರೆಷನ್ ಹೋಗೋದಕ್ಕೆ ಯಾವುದೇ ಕಾರಣಗಳು ಬೇಕಾಗಿಲ್ಲ. ಓವರ್ ಥಿಂಕಿಂಗೇ ಒಂದು ಸಾಕು ನಿಮ್ಗೆ. ಅಥವಾ ನೀವು ಒಬ್ಬರನ್ನ ಇಷ್ಟಪಟ್ಟು ಆ ವ್ಯಕ್ತಿ ದೂರ ಆಗಿದ್ರು ಸಾಕು, ಆ ವ್ಯಕ್ತಿಯನ್ನ ಮರೆಯೋದಕ್ಕೆ ಬಹಳ ಟೈಮ್ ಅನ್ನ ತಗೊಳ್ತೀರಿ. ಇದರಿಂದಾಗಿ ಸ್ವಲ್ಪ ಸಮಸ್ಯೆಗಳಂತಕ್ಕಂಥದ್ದು ಕೂಡ ನಿಮಗೆ ನಿರ್ಮಾಣ ಆಗುತ್ತೆ. ಹಾಗೆ ಕಟಕ ರಾಶಿಯವರ ವಿಶೇಷತೆ ಇನ್ನೊಂದೇನಂದ್ರೆ, ಯಾವ್ದಾದ್ರು ಒಬ್ಬ ವ್ಯಕ್ತಿಯನ್ನ ಇಷ್ಟಪಟ್ರೆ ಸಾಮಾನ್ಯವಾಗಿ ಆ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಅವ್ರು ಎಷ್ಟೇ ತಪ್ಪು ಮಾಡ್ಲಿ ಅವ್ರ ಜೊತೆನೆ ಇರುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಹಾಗೆ ಆ ವ್ಯಕ್ತಿ ಅವ್ರಿಗೇನಾದ್ರೂ ಸಂಪೂರ್ಣವಾಗಿ ದೂರ ಆದ್ರೆ ಅವರನ್ನ ಮರೆಯುವಂತಹ ಶಕ್ತಿ, ಅವರನ್ನ ದೂರ ಮಾಡ್ತಕ್ಕಂತಹ ಶಕ್ತಿ ಕೂಡ ಖಂಡಿತವಾಗ್ಲೂ ಕಟಕ ರಾಶಿಯವರಿಗೆ ಇರೋದಿಲ್ಲ. ಅಂದ್ರೆ ಒಬ್ಬರನ್ನ ಮನಪೂರ್ವಕವಾಗಿ ಮದುವೆ ಆಗ್ಬೇಕು ಅಂತ ಏನಾದ್ರೂ ಇಷ್ಟಪಟ್ಟು ಆ ವ್ಯಕ್ತಿ ಏನಾದ್ರೂ ದೂರ ಆದ್ರೆ ಇನ್ನೊಬ್ಬ ವ್ಯಕ್ತಿ ಅವರ ಜೀವನದಲ್ಲಿ ಅವರು ಒಪ್ಕೋಬೇಕು ಅಂದ್ರೂ ಕೂಡ ಬಹಳ ಸಮಯವನ್ನ ತೆಗೆದುಕೊಳ್ತಕ್ಕಂತಹ ರಾಶಿ. ಯಾಕಂದ್ರೆ ಇವರು ಪರಿಶುದ್ಧತೆ ಅಂತಕ್ಕಂಥದನ್ನ ನಾವು ಚಂದ್ರನಲ್ಲಿ ನೋಡ್ಬೋದು. ಹಾಲಿನ ಬಣ್ಣ, ಹಾಗಾಗಿ ಈ ಪರಿಶುದ್ಧತೆ ಅಂತಕ್ಕಂಥದ್ದು ಕೂಡ ಚಂದ್ರನಿಗೆ ಹೋಲಿಕೆಯನ್ನ ಮಾಡಬಹುದು. ಹಾಗಾಗಿ ದೇಹದಲ್ಲಿ ಜಾಡ್ಯ ಅಂತಕ್ಕಂಥದ್ದು ಕೂಡ ಈ ಒಂದು ಗುರು ಸಂಚಾರದಿಂದಾಗಿ ನಿಮಗೆ ಬದಲಾವಣೆ ಆಗ್ಬೋದು. ಸ್ವಲ್ಪ ಲೇಜಿನೆಸ್ ಅಂತಕ್ಕಂಥದ್ದು ಕಾಡ್ಬೋದು. ಹಾಗಾಗಿ ನೀವು ಆದಷ್ಟು ಬೆಳಗ್ಗೆ ಬೇಗ ಏಳ್ತಕ್ಕಂತಹ ಅಭ್ಯಾಸವನ್ನ ನೀವು ಮಾಡ್ಕೊಳ್ಳಿ. ಹಾಗೆ ಮನೆ ಖರೀದಿ ಯೋಗ ಕೂಡ ಇರುವಂತದ್ದು. ಮನೆಯನ್ನ ಏನಾದ್ರೂ ಹುಡುಕ್ತಾ ಇದ್ರೆ, ಖರೀದಿ ಮಾಡಬೇಕು ಅಂತ ಯೋಚನೆಯಲ್ಲಿತ್ತು ಅಂದ್ರೆ ಮನೆ ಖರೀದಿ ಯೋಗ ಕೂಡ ಕಟಕ ರಾಶಿಯವರಿಗಿದೆ. ಹಾಗೆ ವಿದ್ಯಾರ್ಥಿಗಳಿಗೆ ಒಂದಷ್ಟು ಲಾಭಗಳಾಗುವಂತಹ ಸಂಭವ ಕೂಡ ಇರುವಂತದ್ದು. ತಂದೆ ತಾಯಿಯಿಂದಾಗಿ ಒಂದಷ್ಟು ಲಾಭಗಳು ಬರುವಂತಹ ಸಂಭವ, ಅಂದ್ರೆ ಏನಾದ್ರೂ ಪಿತ್ರಾರ್ಜಿತ ಆಸ್ತಿ ಇತ್ತು ಅಂದ್ರೆ ಆ ಆಸ್ತಿ ನಿಮಗೆ ಬರುವಂತಹ ಸಾಧ್ಯತೆ ಕೂಡ ಈ ಒಂದು ಕಟಕ ರಾಶಿಯವರಿಗೆ ಇರುವಂತದ್ದು. ಸಾಮಾನ್ಯವಾಗಿ ಎಲ್ಲರೂ ನನ್ನ ಕೇಳುವಂತಹ ಪ್ರಶ್ನೆ ಏನು ಅಂದ್ರೆ, ಗುರುಗಳೇ ಏನಿದು ಕೈಯಲ್ಲಿ ಮಣಿಗಳನ್ನ ಹಾಕೊಂಡಿದ್ದೀರಿ ಅಂತ ಹೇಳಿ. ವಿಶೇಷವಾಗಿ ಕಟಕ ರಾಶಿಗೆ ಅನುಗುಣವಾಗಿ ಈ ವಿಶೇಷ ಮಣಿಗಳನ್ನ ನಾವು ನಿಮಗೋಸ್ಕರ ಅಂತ ಹೇಳಿ ರೆಡಿ ಮಾಡಿಸಿದ್ದೇವೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಿಮ್ಮ ರಾಶ್ಯಾಧಿಪತಿ ಚಂದ್ರನ ತತ್ವ ಅಂತಕ್ಕಂಥದ್ದು ಈ ಮಣಿಗಳಲ್ಲಿರ್ತಕ್ಕಂಥದ್ದು. ಇದನ್ನ ನಿಮ್ಗೆ ಕೈಗೆ ಧಾರಣೆ ಮಾಡೋದ್ರಿಂದ ನಿಮ್ಮ ಚಂಚಲ ಬುದ್ಧಿ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ. ಹಾಗೆ ನಿಮ್ಮ ಡಿಪ್ರೆಷನ್ ಅಲ್ಲಿತ್ತು ಅಂದ್ರೆ, ಆರೋಗ್ಯ ಸಮಸ್ಯೆಗಳಿತ್ತು ಅಂದ್ರೆ ಎಲ್ಲವೂ ಕೂಡ ಪರಿಹಾರ ಆಗುವಂಥದ್ದು. ಹಾಗೆ ಇದು ಗುರುವಿನ ಅಂಶವುಳ್ಳಂತಹ ಮಣಿ. ಇದನ್ನ ನೀವು ಧಾರಣೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಗುರುಬಲ ಅಂತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ವಾಹನ ಖರೀದಿ ಯೋಗ ಆಗಿರ್ಬೋದು, ನಿಮ್ಮ ಆರೋಗ್ಯ ಸಮಸ್ಯೆಗಳಾಗ್ಬೋದು, ಅಥವಾ ಒಂದು ಹಣಕಾಸಿನ ಸಮಸ್ಯೆ, ವ್ಯಾಪಾರ ಸಮಸ್ಯೆಗಳು, ಈ ಎರಡು ಮಣಿಗಳನ್ನ ನೀವು ನಿಮ್ಮ ಕೈಯಲ್ಲಿ ಧಾರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನಿಮಗೆ ಪ್ರಾಪ್ತಿ ಆಗುತ್ತೆ. ಇದನ್ನ ವಿಶೇಷವಾಗಿ ನಿಮ್ಮ ಹೆಸರಿನಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿಸಿ ನಿಮಗೆ ಕಳಿಸ್ಕೊಡ್ತಕ್ಕಂತಹ ಪ್ರಯತ್ನ ಕೂಡ ನಾವು ಮಾಡ್ತಾ ಇದ್ದೇವೆ. ಇದು ಯಾರ್ಯಾರಿಗೆ ಅಗತ್ಯ ಇದೆಯೋ, ಯಾರ್ಯಾರಿಗೆ ಬೇಕೋ ಅವರು ಕೆಳಕಂಡ ನಂಬರ್ಗೆ ಕರೆ ಮಾಡುವ ಮುಖಾಂತರದಲ್ಲಿ ಇದನ್ನ ತರಿಸ್ಕೊಳ್ಳಿ. ನೂರಕ್ಕೆ ನೂರು ಶೇಕಡ ಈ ಮಣಿಗಳನ್ನ ಧರಿಸೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಆಗುತ್ತೆ. ವಿದ್ಯಾರ್ಥಿಗಳು ಇದನ್ನ ಹಾಕೊಳ್ಳೋದ್ರಿಂದ ವಿದ್ಯೆಯಲ್ಲಿ ಅವರಿಗೆ ಸಹಾಯ ಆಗುತ್ತೆ. ಇದನ್ನ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಅಂತ ಯಾವುದೇ ಭೇದ ಇಲ್ಲದೆ, ವಯಸ್ಸಿನ ಭೇದ ಇಲ್ಲದೆ ಪ್ರತಿಯೊಬ್ಬರು ಕೂಡ ಹಾಕೊಳ್ಳಿ. ಇದಕ್ಕೆ ಯಾವುದೇ ಅಂಟು ಮುಂಟಿರೋದಿಲ್ಲ. ಹಾಗಾಗಿ ಇದನ್ನ ಧರಿಸೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗುತ್ತೆ. ಹಾಗೆ ವಿಶೇಷವಾಗಿ ಗುರು ಬಲ ಇಲ್ಲ ಅಂತಕ್ಕಂಥವ್ರು ಈ ಮಣಿಗಳನ್ನ ಧರಿಸೋದಕ್ಕೆ ಸಾಧ್ಯ ಆಗದೇ ಇರುವಂತವರು ಗುರುವಿನ ದೇವಸ್ಥಾನಕ್ಕೆ ಹೋಗಿ ಹಳದಿ ಬಣ್ಣದ ವಸ್ತ್ರವನ್ನ ದಾನವಾಗಿ ನೀಡಿ, ಅಥವಾ ನಿಮ್ಮ ಗುರುಗಳು ಯಾರಾದ್ರೂ ಇದ್ರೆ ಅವ್ರಿಗೂ ಕೂಡ ಈ ಹಳದಿ ವಸ್ತ್ರವನ್ನ ದಾನದ ರೂಪದಲ್ಲಿ ಕೊಡಿ. ಇದರಿಂದಾಗಿ ಗುರುವಿನ ಬಲ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗ್ತದೆ. ಎಲ್ರಿಗೂ ಶುಭವಾಗ್ಲಿ. ಕಟಕ ರಾಶಿಯವರ ಮನಸ್ಸಿನಲ್ಲಿರ್ತಕ್ಕಂತಹ ಆಸೆ ಆಕಾಂಕ್ಷೆಗಳು ಎಲ್ಲವೂ ಕೂಡ ಈಡೇರ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನಃ ಸುಖಿನೋ ಭವಂತು.